ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅತಿ ಪ್ರಿಯರು, ಘನವಂತರು, ಅಮೂಲ್ಯರಾದ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಈ ದಿನ ಈ ಸಮಯ ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಅಂಶ ನೂತನ ಸಹಾಯಕನು ಅಥವಾ ಸಂತೈಸುವ ದೇವರಾತ್ಮನು. ಹೌದು ಪ್ರಿಯರೇ, ನಮ್ಮನ್ನು ದೇವರು ಪರೀಕ್ಷಿಸಿ ತಿಳಿದುಕೊಂಡಿದ್ದಾನೆ ಪ್ರಿಯರೇ. ಕೀರ್ತನೆಗಳ ಗ್ರಂಥ 139ನೇ ಅಧ್ಯಾಯ 1ನೇ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ. ಯೆಹೋವನು, ನೀನು ನಮ್ಮ ಹೃದಯವನ್ನು ಪರೀಕ್ಷಿಸಿ ತಿಳಿದುಕೊಂಡಿದ್ದೀ. ಹೌದು ಪ್ರಿಯರೇ, ನಾವು ಕೂತುಕೊಳ್ಳುವುದು ಏಳುವುದು ದೇವರಿಗೆ ಗೊತ್ತಿದೆ. ದೂರದಿಂದಲೇ ನಮ್ಮ ಆಲೋಚನೆಗಳನ್ನು ಬಲ್ಲಾತನಾಗಿದ್ದಾನೆ. ಹೌದು, ಆ ದೇವರು ನಮ್ಮ ನಾಲಿಗೆಯ ಮಾತುಗಳನ್ನು ಕೂಡ ಇನ್ನು ಮಾತಾಡುವುದಕ್ಕೆ ಮೊದಲೇ ಅರಿತಾತನಾಗಿದ್ದಾನೆ ಪ್ರಿಯರೇ. ಹಾಗೂ ನಡೆಯುವುದನ್ನು ಮಲಗುವುದನ್ನು ಶೋಧಿಸಿ ಗ್ರಹಿಸಿಕೊಳ್ಳುತ್ತಾನೆ. ಹಾಗೂ ಇಕ್ಕಟ್ಟಿನ ದಾರಿಯಲ್ಲಿ ನಡೆಯುವಾಗ ನಮ್ಮನ್ನು ಚೈತನ್ಯಗೊಳಿಸುತ್ತಾನೆ. ಹಾಗೂ ನಮ್ಮ ಆತ್ಮವು ಕುಂದಿ ಹೋದಾಗ ನಮ್ಮ ಮಾರ್ಗವನ್ನು ಬಲ್ಲಾತನಾಗಿದ್ದಾನೆ. ಆಗ ಕೂಗಿ ಕರೆಯುವುದಾದರೆ ಸಮೀಪವಾಗಿರುವ ನಿಜವಾದ ದೇವರು ನಿತ್ಯ ಜೀವವಾಗಿದ್ದಾನೆ ಪ್ರಿಯರೇ. ಹೀಗೆ ಯಾವ ಜನಾಂಗಕ್ಕೂ ಯಾವ ದೇವರು ಸಮೀಪನಾಗಿರುವ ದೇವರು ಯಾರೂ ಇಲ್ಲ. ಹೌದು ಪ್ರಿಯರೇ, ಅಂತ ಪ್ರಭು ದೇವರನ್ನು, ಯೇಸು ಕ್ರಿಸ್ತನನ್ನು ದೇವರನ್ನಾಗಿ ರಕ್ಷಕನನ್ನಾಗಿ ವಿಶ್ವಾಸಿಸುವ ಭಾಗ್ಯ ನಮಗೆ ದೊರಕಿದ್ದಕ್ಕಾಗಿ ಧನ್ಯರು ಪ್ರಿಯರೇ. ಅಂಥ ಧನ್ಯತೆಯೊಳಗೆ ಶಾಶ್ವತವಾಗಿ ನಿಲ್ಲುವಂತೆ ಪ್ರಭು ನಮ್ಮೆಲ್ಲರನ್ನು ಅನುಗ್ರಹಿಸಲಿ. ಈ ದಿನ ಧ್ಯಾನಿಸಲಿರುವ ಅಂಶ ಪ್ರಿಯರೇ, ನೂತನ ಸಂತೈಸುವ ಕರ್ತನು. ಹೌದು ಪ್ರಿಯರೇ, ನೂತನ ಅನುದಿನ ದೇವರ ಪ್ರೀತಿ ನೂತನವಾಗಿ ನಮಗೆ ದೊರೆಯುತ್ತದೆ ಪ್ರಿಯರೇ. ದಿನ ದಿನವೂ ನಿನ್ನ ಪ್ರೀತಿ ಹೊಸತು ದೇವ ಎನ್ನುವ ವಾಕ್ಯದಂತೆ ನಾವು ನೂತನ ಸಹಾಯಕನಾದ ಅಥವಾ ಸಂತೈಸುವಾತನಾದ ಪರಿಶುದ್ಧಾತ್ಮನ ಕುರಿತು ಧ್ಯಾನಿಸೋಣ ಪ್ರಿಯರೇ. New Comfirter. ಇದಕ್ಕೆ ಮೊದಲು ಪ್ರಾರ್ಥಿಸಿ ಸಿದ್ಧರಾಗೋಣ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಆತ್ಮಸ್ವರೂಪನೇ, ಪ್ರೀತಿ ಸ್ವರೂಪನೇ, ಶಾಂತಿ ಸ್ವರೂಪನೇ, ತಂದೆ, ನಿಮ್ಮ ಪವಿತ್ರ ನಾಮದಲ್ಲಿ, ಯೇಸು ನಾಮದಲ್ಲಿ ನಿಮ್ಮ ಸನ್ನಿಧಿಗೆ ಬರುತ್ತೇವೆ. ನೂತನ ಆದರಣಕರ್ತನು ಅಥವಾ ಸಂತೈಸುವಾತನು, New Comfirter ಎನ್ನುವ ಅಂಶದೊಳಗೆ ನಾವು ಕೆಲವು ವಾಕ್ಯ ಭಾಗಗಳನ್ನು ಧ್ಯಾನಿಸುವಾಗ ತಂದೆ, ನಿಮ್ಮ ಪರಿಶುದ್ಧಾತ್ಮನ ಮೂಲಕ ನಾವು ಈ ವಾಕ್ಯ ಭಾಗವನ್ನು ಅರ್ಥ ಮಾಡಿಕೊಳ್ಳುವಂತೆ ನಿಮ್ಮ ಪವಿತ್ರಾತ್ಮನು ನಮಗೆ ನಿಜವಾದ ಜೀವನವನ್ನು ಅನುಭವಿಸಲು ನಿಮ್ಮಲ್ಲಿ ವಾಸಿಸುವಂತೆ ನಮ್ಮ ದೇಹವನ್ನು ನಿಮ್ಮ ಆಲಯವನ್ನಾಗಿ ಮಾರ್ಪಡಿಸುವಂತೆ ಅನುಗ್ರಹಿಸಿರಿ. ಈ ವಾಕ್ಯದ ಭಾಗದಲ್ಲಿ ಬಂದಿರುವ ಪ್ರತಿ ಒಬ್ಬ ಮಗ ಮಗಳನ್ನು ದರ್ಶಿಸಿರಿ ತಂದೆ. ಅವರಿಗೆ ಬೇಕಾದ ಸ್ವಸ್ಥತೆ, ಬಿಡುಗಡೆ, ಆಶೀರ್ವಾದ, ಅಭಿಷೇಕ ನಿಮ್ಮ ಕೈಯಲ್ಲಿ ದೇವರ ಮಕ್ಕಳಾಗಿ ಉಪಯೋಗವಾಗುವ ಜೀವಿತ, ಆ ಸ್ವರ್ಗದ ದೇವ ನಿಮ್ಮ ಆತ್ಮನ ವಾಕ್ಯದ ಬೆಂಕಿ, ಪರಿಶುದ್ಧಾತ್ಮನ ಜಲ ನಿಮ್ಮ ಮಕ್ಕಳ ದೇಹಾತ್ಮ ಪ್ರಾಣಗಳಲ್ಲಿ ಕಳುಹಿಸಿ ದೊಡ್ಡ ಆನಂದ ಆಶೀರ್ವಾದ ನಿಧಿಯಾಗಿ ಮಾರ್ಪಡಿಸಬೇಕೆಂದು, ಲೋಕಕ್ಕೆ ಬೆಳಕಾಗಿ ಉಪ್ಪಾಗಿ ಜೀವಿಸಲು ಸಹಾಯ ಮಾಡಬೇಕೆಂದು, ಸೈತಾನನ ಎಲ್ಲ ನೊಗಗಳನ್ನು ಮುರಿದು ಆತನನ್ನು ಆತನ ದೂತರನ್ನು ಜಯಿಸುವ, ಸೈತಾನನ ಹಾಗೂ ಆತನ ಶಕ್ತಿಯನ್ನು ಜಯಿಸುವ ನಿಮ್ಮ ಮಹಾಕೃಪೆಯನ್ನು ನೀಡಬೇಕೆಂದು, ಹಾವುಗಳನ್ನು ಚೇಳುಗಳನ್ನು ತುಳಿಯುವ ಕೃಪೆಯನ್ನು ನೀಡಬೇಕೆಂದು, ಶತ್ರುವಿನ ಸಮಸ್ತ ಶಕ್ತಿಯನ್ನು ಜಯಿಸುವ ಕೃಪೆಯನ್ನು ನೀಡಬೇಕೆಂದು, ನೀಡಿದ್ದಕ್ಕಾಗಿ ಸಮಸ್ತ ಘನಮಾನ ಸ್ತುತಿ ಸ್ತೋತ್ರ ತಂದೆ ಯೇಸು ನಾಮದಲ್ಲಿ ನಿಮಗೆ ಸಲ್ಲಿಸುತ್ತಾ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ. ಆಮೇನ್, ಆಮೇನ್. ಬನ್ನಿ ಪ್ರಿಯರೇ, ನೂತನ ಸಂತೈಸುವಾತನು. ಹೌದು ಪ್ರಿಯರೇ, ತಾಯಿಯಂತೆ ಸಂತೈಸುತ್ತಾನೆ ದೇವರು, New Comfirter. ನಾವು ಪವಿತ್ರ ಗ್ರಂಥದಲ್ಲಿ 2 Corinthians chapter 1 verse 3 and 4 word, ಎರಡನೇ ಕೊರಿಂಥ 1ನೇ ಅಧ್ಯಾಯ 3-4 ವಚನಗಳಲ್ಲಿ ಓದುವುದಾದರೆ, ಕಷ್ಟ ಸಂಕಟಗಳಲ್ಲಿ ಸಾಂತ್ವನ. ಹೌದು ಪ್ರಿಯರೇ, ನಮ್ಮ ಕಷ್ಟ ಸಂಕಟಗಳಲ್ಲಿ, ವಿಶ್ವಾಸದಲ್ಲಿ ಅನೇಕ ಕಷ್ಟ ಸಂಕಟಗಳು ಬರುವಾಗ ಸಾಂತ್ವನ ನೀಡುವುದಕ್ಕಾಗಿ ಯೇಸು ಕ್ರಿಸ್ತನು ಸಂತೈಸುವ ಪರಿಶುದ್ಧಾತ್ಮನನ್ನು ಕಳುಹಿಸಿಕೊಟ್ಟಿದ್ದಾನೆ ಪ್ರಿಯರೇ, ತಂದೆಯ ಬಳಿಯಿಂದ. ಹೌದು, ಕಷ್ಟ ಸಂಕಟಗಳು ನಿಮಗೆ ತಪ್ಪಿದ್ದಲ್ಲ, ಲೋಕದಲ್ಲಿ ನಿಮಗೆ ಶ್ರಮೆ ಉಂಟು, ಕಷ್ಟ ಸಂಕಟ ತಪ್ಪಿದ್ದಲ್ಲ, ಆದರೆ ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಹೌದು ಪ್ರಿಯರೇ, ಲೋಕ ಎಂದರೆ ಕಣ್ಣಿನಾಶೆ, ಶರೀರದ ಆಶೆ, ಬದುಕು ಬಾಳಿನ ಡಂಬ, ಇವು ತಂದೆಯಿಂದ ಬಂದಿವೆ ಹೊರತು, ಲೋಕದಿಂದ ಬಂದಿವೆ ಹೊರತು ತಂದೆಯಿಂದ ಬಂದವುಗಳಲ್ಲ. ಹೌದು ಪ್ರಿಯರೇ, ನಾವು ಲೋಕಕ್ಕೆ ಸ್ನೇಹಿತರಾಗುವುದಾದರೆ ದೇವರಿಗೆ ಶತ್ರುಗಳಾಗುತ್ತೇವೆ. ಆದರೆ ನಾವು ಲೋಕಕ್ಕೆ ಶತ್ರುಗಳಾಗುವುದಾದರೆ ದೇವರಿಗೆ ಮಿತ್ರರಾಗುತ್ತೇವೆ. ಆಗ ಕಷ್ಟ ಸಂಕಟಗಳು ಬರುವುದು ಸಹಜ ಪ್ರಿಯರೇ. ಆಗ ಸಂತೈಸುವ ಪರಿಶುದ್ಧಾತ್ಮನನ್ನು ಪ್ರಭು ದಯಪಾಲಿಸಿದ್ದಾನೆ. ನಾವು ಕೊರಿಂಥ ಎರಡನೇ ಪತ್ರಿಕೆ 3-4 ವಚನ ಓದೋಣ ಪ್ರಿಯರೇ. ನಮ್ಮ ಪ್ರಭು ಯೇಸು ಕ್ರಿಸ್ತರ ತಂದೆಯಾದ ದೇವರಿಗೆ ಸ್ತೋತ್ರವಾಗಲಿ. ಅವರು ಕರುಣಾಭರಿತ ತಂದೆ, ಸಕಲ ಸಾಂತ್ವನವನ್ನೀಯುವ ದೇವರು. ನಮಗೆ ಒದಗುವ ಎಲ್ಲ ಸಂಕಷ್ಟಗಳಲ್ಲಿ ಅವರು ನಮ್ಮನ್ನು ಸಂತೈಸುತ್ತಾರೆ. ಹೀಗೆ ದೇವರಿಂದ ದೊರೆತ ಆದರಣೆಯಿಂದ ವಿವಿಧ ಸಂಕಷ್ಟಗಳಲ್ಲಿ ನರಳುತ್ತಿರುವವರನ್ನು ಸಂತೈಸುವುದಕ್ಕೆ ನಾವು ಶಕ್ತರಾಗುತ್ತೇವೆ. ಹೌದು ಪ್ರಿಯರೇ, ನಾವು ಇಲ್ಲಿ ಓದಿಕೊಂಡೆವು, ಆ ಪ್ರಭು ಯೇಸು ಕ್ರಿಸ್ತ ತಂದೆಯಾದ ದೇವರು ನಮ್ಮ ಸೃಷ್ಟಿಕರ್ತನಿಗೆ ಸ್ತೋತ್ರವಾಗಲಿ. ಯಾಕಂದರೆ ಆತ ಕರುಣಾಭರಿತ ತಂದೆ ಪ್ರಿಯರೇ, ಎಲ್ಲವನ್ನು ಪ್ರೀತಿಯಿಂದ ಪರಿಪಾಲಿಸುತ್ತಿದ್ದಾನೆ. ಎಲ್ಲಕ್ಕೂ ಇದೆ ಆ ತಂದೆಯ ರಕ್ಷಣೆ ಎನ್ನುವಂಥದ್ದು. ಆ ತಂದೆ ನಮಗೂ ಕೂಡ ತನ್ನ ಸಾಂತ್ವನವನ್ನು ನೀಡಲೆಂದೇ ಯೇಸುವನ್ನು ವಿಶ್ವಾಸಿಸುವುದರ ಮೂಲಕ ತನ್ನ ಪರಿಶುದ್ಧ ಆತ್ಮನನ್ನು ಕಳುಹಿಸಿದ್ದಾನೆ ಪ್ರಿಯರೇ, ಸಂತೈಸಲು, ಕಷ್ಟ ಸಂಕಟಗಳಲ್ಲಿ ಸಂತೈಸಲು. ಹೀಗೆ ದೇವರಿಂದ ನಾವು ಪರಿಶುದ್ಧಾತ್ಮನ ಮೂಲಕ ಆದರಣೆ ಹೊಂದಿ ಸಂಕಷ್ಟಗಳಲ್ಲಿ ನಮ್ಮಂತೆ ನರಳುತ್ತಿರುವವರನ್ನು ಕೂಡ ನಾವು ಸಂತೈಸುವುದಕ್ಕೆ ಶಕ್ತರಾಗುತ್ತೇವೆ. ಹೌದು, ಇನ್ನು ಮುಂದೆ ನೋಡುವುದಾದರೆ ಪ್ರಿಯರೇ, ಈ ಭಾಗದಲ್ಲಿ ನೂತನ ಸಂತೈಸುವಾತನು ಅಥವಾ ಸಂತೈಸುವ ಪರಿಶುದ್ಧಾತ್ಮನು. ನಮ್ಮ ಜೀವಿತವೆಲ್ಲ ಏರಿಳಿತಗಳಿಂದ ತುಂಬಿರುವಂಥದ್ದಾಗಿದೆ ಪ್ರಿಯರೇ. ಎಷ್ಟೋ ಸಾರಿ ನಿರಾಶೆ ಹಾಗೂ ನಿಸ್ಸಹಾಯ ಸ್ಥಿತಿಯೊಳಗೆ, ದುಃಖದೊಳಗೆ ಮುಳುಗಿ ಒಂಟರಿತನವನ್ನು, ಏಕಾಂಗಿತನವನ್ನು ಅನುಭವಿಸುತ್ತೇವೆ. ಹೌದು, ಎಷ್ಟೋ ಸಾರಿ ನಾವೆಷ್ಟೋ ನಮ್ಮ ನಂಬಿಕೆ ಇಟ್ಟಂಥ ನಮ್ಮ ಪ್ರಾಣ ಸ್ನೇಹಿತರು ಕೂಡ ನಮ್ಮನ್ನು ಬಿಟ್ಟು ಹೋಗಿಬಿಡುತ್ತಾರೆ. ಅಂತಹ ಸಮಯದೊಳಗೆ ನಿಜವಾಗಿ ನಮ್ಮ ಜೊತೆ ಇರುವವರು ಯಾರಂದರೆ ಪ್ರಿಯರೇ, ನಮ್ಮ ಭುಜದ ಮೇಲೆ ಕೈ ಹಾಕಿ ನಿನಗೇನಾಗುವುದಿಲ್ಲ, ನಾನಿದ್ದೇನೆ, ನಾನು ನಿನ್ನನ್ನು ಪ್ರೀತಿಸ್ತಿದ್ದೇನೆ, ನಿನಗೆ ಯಾವ ರೀತಿಯ ಸಮಸ್ಯೆದೊಳಗೆ ಯಾವ ರೀತಿಯ ಸಮಸ್ಯೆ ಇದ್ದರೂ ಕೂಡ ಅದೆಲ್ಲ ನನಗೆ ಗೊತ್ತು, ನಾನು ನಿನ್ನ ಸ್ನೇಹಿತನು, ನೀನು ಎಷ್ಟು ಮಾತ್ರ ಬಿಡುವುದಿಲ್ಲ, ಯಾವತ್ತೂ ತೊರೆಯುವುದಿಲ್ಲ ಎಂದು ನಿನ್ನ ಕಿವಿಯೊಳಗೆ ಹೇಳಬಲ್ಲಂಥ ಒಬ್ಬ ವ್ಯಕ್ತಿ ಇದ್ದಾನೆ ಪ್ರಿಯರೇ. ಆತ ಯಾರೆಂದರೆ ಪರಿಶುದ್ಧಾತ್ಮನು ಮಾತ್ರ. ಆತನನ್ನು ಬಿಟ್ಟರೆ ಈ ರೀತಿ ಹೇಳುವವರು ಇಲ್ಲ. ಹೀಗೆ ಅನೇಕ ಸಂದರ್ಭದೊಳಗೆ ಇಂತಹ ಒಂದು ಅನುಭವವನ್ನು ನಾವೆಲ್ಲರೂ ಹೊಂದಿರುತ್ತೇವೆ ಪ್ರಿಯರೇ. ನಾನು ಕೂಡ ಹೊಂದಿದ್ದೇನೆ. ಹೀಗೆ ಪರಿಶುದ್ಧಾತ್ಮನು ಅದ್ಭುತವಾದಂಥ ಸ್ನೇಹಿತನಾಗಿದ್ದಾನೆ, ಸಹವಾಸಿಯಾಗಿದ್ದಾನೆ. ದೇವರ ಮಕ್ಕಳ, ವಿಶ್ವಾಸಿಗಳ, ಸೇವಕರ ಸಹವಾಸಿ, ಸ್ನೇಹಿತ, ನಡೆಸುವಾತನು ಪ್ರಭುವಿನ ಪವಿತ್ರ ಮಾರ್ಗ ಸತ್ಯ ಜೀವದೊಳಗೆ. ಹೌದು, ಈತ ಸಂತೈಸುವಾತನಾಗಿದ್ದಾನೆ ಪ್ರಿಯರೇ. ಪರಲೋಕದಿಂದ ಬಂದ ಸಹಾಯಕ, ಸಂತೈಸುವಾತ. ಪರಿಶುದ್ಧಾತ್ಮನು ನಮಗೆ ಉಪಶಮನವನ್ನು, ಸಂತೃಪ್ತಿಯನ್ನು ನೀಡುವಾತನಾಗಿದ್ದಾನೆ. ಆತನು ನಮ್ಮನ್ನು ಚಿಂತೆಗಳಿಂದ, ಬಾಧೆಗಳಿಂದ, ಶ್ರಮೆಗಳಿಂದ ಬಿಡಿಸುವಾತನಾಗಿದ್ದಾನೆ. ಆತನು ನಮ್ಮ ಅವಸರತೆಗಳೆಲ್ಲ ತೀರಿಸುವಾತನೂ ಆಗಿದ್ದಾನೆ. ಪರಿಶುದ್ಧಾತ್ಮನೊಬ್ಬ ವ್ಯಕ್ತಿಯಾಗಿ ನಮಗೆ ಬಲವನ್ನು, ನಿರೀಕ್ಷಣೆಯನ್ನು ನೀಡಿ ಕನಿಕರಿಸುವಾತನಾಗಿದ್ದಾನೆ ಪ್ರಿಯರೇ. ಆ ಪ್ರಭುವಿನ ಆತ್ಮಕ್ಕೆ ಸ್ತೋತ್ರವಾಗಲಿ. ಹೌದು, ನಮ್ಮ ಶ್ರಮೆಗಳಲ್ಲೆಲ್ಲ ದೇವರು ಆದರಿಸುತ್ತಾನೆ. ಹೌದು, ಕೊರಿಂಥ 2ನೇ ಪತ್ರಿಕೆ 1ನೇ ಅಧ್ಯಾಯ 4ನೇ ವಚನದೊಳಗೆ ನಾವು ಓದಿದಂತೆ ಶ್ರಮೆಗಳೊಳಗೆ ಇದ್ದವರನ್ನು ಕೂಡ ನಾವು ಆದರಿಸುತ್ತೇವೆ. ನಾವು ಮಾತ್ರ ಆದರಣೆ ಹೊಂದದೆ ಇನ್ನೊಬ್ಬರನ್ನು ಕೂಡ ಆದರಿಸುವಂತೆ ಪರಿಶುದ್ಧಾತ್ಮನು ಬಲಪಡಿಸುತ್ತಾನೆ ಪ್ರಿಯರೇ. ಹೌದು, ಇನ್ನು ಮಾತಿನೊಳಗೆ ಹೇಳಬೇಕೆಂದರೆ ನಮ್ಮನ್ನು ಆದರಿಸುವುದಕ್ಕೆ ದೇವರು ಆದರಣ ಕರ್ತನಾದ ಅಥವಾ ಸಹಾಯಕನನ್ನು ಕಳುಹಿಸಿದ್ದಾನೆ. ಅದಕ್ಕೆ ಪ್ರತಿಯಾಗಿ ನಾವು ವೇದನೆ ಬಾಧೆಯೊಳಗೆ ಇದ್ದವರನ್ನು ಕೂಡ ಆದರಿಸಬೇಕಾಗಿದೆ. ಅದೇ ಯೇಸು ಪ್ರಭು ಅಥವಾ ಸ್ನಾನಿಕ ಯೋಹಾನನು ಯೇಸು ಕ್ರಿಸ್ತನನ್ನು ಕುರಿತು ಹೇಳಿದ್ದು, ಮಾಡಿದ್ದು ಅದೇನೆಂದರೆ, ಆತನು ಹೆಚ್ಚಿಸಲ್ಪಡಬೇಕು, ನಾನು ತಗ್ಗಿಸಲ್ಪಡಬೇಕು. ಹೌದು ಪ್ರಿಯರೇ, ಯೋಹಾನು ಪತ್ರಿಕೆ, ಯೋಹಾನ ಸುವಾರ್ತೆ 3ನೇ ಅಧ್ಯಾಯ 30ನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಯೇಸು ಪ್ರಭುವು ಅಥವಾ ಯೋಹಾನನಿಗೆ ಉಂಟಾದ ಮನಸ್ಸು ನಮಗೂ ಕೂಡ ಉಂಟಾಗಬೇಕಾಗಿದೆ ಪ್ರಿಯರೇ. ಪ್ರಭುವೇ, ಈ ದಿನದಿಂದ ನಾನು ಆದರಿಸುವಂಥವನಾಗಿ, ಸಮಾಧಾನಪಡಿಸುವಂಥವನಾಗಿ, ಪ್ರೋತ್ಸಾಹಿಸುವಂಥವನಾಗಿ ಇರಲು ಅನುಗ್ರಹಿಸು ಪ್ರಭುವೇ. ಹೀಗೆ ಇರಲು ತೀರ್ಮಾನಿಸಿಕೊಳ್ಳುತ್ತೇನೆ, ನಿನ್ನ ಕೃಪೆ ಸಹಾಯ ಮಾಡು ದೇವರೇ. ನಮ್ಮಿಂದ ಕೋರಿಕೊಳ್ಳುವುದು ಇದೇ ತಂದೆ, ಅದಕ್ಕಾಗಿ ಸ್ತೋತ್ರ. ನಮ್ಮ ಪ್ರಿಯ ದೇವರೇ, ನಿಮ್ಮಿಂದ ಉಚಿತವಾಗಿ ಹೊಂದಿಕೊಳ್ಳುತ್ತಿರುವುದನ್ನು ನಾವು ಇತರರಿಗೆ ಉಚಿತವಾಗಿ ನೀಡಲು ಸಹಾಯ ಮಾಡಿರಿ ತಂದೆ. ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸ್ತೇವೆ ಪರಿಶುದ್ಧಾತ್ಮ ತಂದೆ, ಆಮೇನ್. ಹೌದು ಪ್ರಿಯರೇ, ನೂತನ ಸಹಾಯಕನು ಅಥವಾ ಸಂತೈಸುವಾತನು. ಅನೇಕ ಮನುಷ್ಯರು, ರಕ್ತ ಸಂಬಂಧಿಗಳು ಅಥವಾ ನೆಂಟರು, ಇನ್ನೂ ಅನೇಕ ಆಪ್ತರು ಹೇಳ್ಬೋದು ಪ್ರಿಯರೇ, ನಾನಿದ್ದೇನೆ ಕೆಲವು ಇಂಥ ವಿಷಯಗಳಲ್ಲೆಂದು. ಆದರೆ ನಿಜವಾಗಿ ಆ ಸಮಯ ಬಂದಾಗ ಅವರು ಸಹಾಯ ಮಾಡಲು ಶಕ್ತರಲ್ಲ ಪ್ರಿಯರೇ. ಮನುಷ್ಯರಲ್ಲಿ ಭರವಸೆ ಇಡಬೇಡಿರಿ, ಅಧಿಕಾರಿಗಳಲ್ಲಿ ಭರವಸೆ ಇಡಬೇಡಿರಿ. ಯಾಕಂದರೆ ಅವರು ತಕ್ಕ ಸಮಯದಲ್ಲಿ ಸಹಾಯ ಮಾಡಲು ಸಮರ್ಥರಲ್ಲ. ಮನುಷ್ಯನೆಷ್ಟು ಮಾತ್ರದವನು, ಅವನು ಮೂಗಿನಲ್ಲಿ ಉಸಿರು ಮಾತ್ರದವನು. ಹೌದು ಪ್ರಿಯರೇ, ಶಾಶ್ವತ ಜೀವಿಯಾದ, ಶಾಶ್ವತ ದೇವರಾದ, ಆ ಶಕ್ತಿಗೆ ಮೂಲನಾದ, ಎಲ್ಲಕ್ಕೂ ಆಧಾರ ಆಗಿರುವ ದೇವರಲ್ಲೇ ಭರವಸೆ ಇಡೋಣ ಪ್ರಿಯರೇ. ನಾವು ಶಾಪಗ್ರಸ್ತ ಆಗದೆ ನಾವು ಆಶೀರ್ವಾದ ಹೊಂದಿ ಅನೇಕರನ್ನು ಆಶೀರ್ವದಿಸುವವರಾಗಿ ಮಾರ್ಪಡೋಣ ಅಂತ ಕೃಪೆ ಪ್ರಭು ಈ ಭಾಗದಿಂದ ನಮ್ಮೆಲ್ಲರನ್ನು ಅನುಗ್ರಹಿಸಲಿ. ಪ್ರಾರ್ಥಿಸಿಕೊಂಡು ಮುಕ್ತಾಯ ಮಾಡೋಣ ಪ್ರಿಯರೇ. ತಂದೆ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಜೀವಿಸುವಾತನೇ ತಂದೆ, ನಿಮ್ಮ ಪ್ರಿಯ ಕುಮಾರ, ನಮ್ಮ ಪ್ರಭು ರಕ್ಷಕ ಒಡೆಯ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮ ಸನ್ನಿಧಿಗೆ ಬರುತ್ತೇವೆ ತಂದೆ. ನಮ್ಮನ್ನು ಅನಾಥರನ್ನಾಗಿ ಬಿಡದೆ ನಮ್ಮ ಕಣ್ಣೀರು ಒರೆಸಿ ಸಂತೈಸುವಂಥ ನಿನ್ನ ಪರಿಶುದ್ಧಾತ್ಮನನ್ನು ನಮ್ಮೆಲ್ಲರ ಮೇಲೆ ಜೀವಿತದೊಳಗೆ ಕಳಿಸಿದ್ದಕ್ಕಾಗಿ ಅಥವಾ ಕಳುಹಿಸಲು ಹೋಗುತ್ತಿರುವುದಕ್ಕಾಗಿ ನಿಮಗೆ ಸ್ತೋತ್ರ ತಂದೆ, ವಂದನೆ. ಹೃದಯ ಮುರಿದಂಥ, ಹೃದಯ ಚೆದಿರಿದಂಥ ಎಲ್ಲರನ್ನು, ಎಷ್ಟು ಮಾತ್ರ ನಿರೀಕ್ಷಣೆ ಇಲ್ಲದವರನ್ನು ನಾನು ಆದರಿಸುವಂತೆ ಅಥವಾ ನಾನು ಆದರಣೆ ಹೊಂದಿ ಆದರಿಸುವಂತೆ ಅವರನ್ನು ಕೂಡ ಸಹಾಯ ಮಾಡು ತಂದೆ ನಿನ್ನ ಪರಿಶುದ್ಧಾತ್ಮನ ಮೂಲಕ. ಹೀಗೆ ಮಾಡಿ ನೀನೇ ಮಹಾಮಹಿಮೆಯುಳ್ಳ ದೇವರೆಂದು, ಸೃಷ್ಟಿಕರ್ತ, ರಕ್ಷಕ, ಪೋಷಕನೆಂದು, ಇರುವಾತನೆಂದು, ಸಮಾಧಾನಕರ್ತನೆಂದು ನಿಜ ರುಜುವು ಮಾಡಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost. ಆಮೇನ್. ಹೌದು ಪ್ರಿಯರೇ, ಸಂತೈಸುವ ಕರ್ತನು, ನೂತನ ಸಂತೈಸುವ ಕರ್ತನು. ಹೌದು ಪ್ರಿಯರೇ, New Comfirter. ನಮ್ಮ ತಂದೆ ಸಮಸ್ತವನ್ನು ಅನುಗ್ರಹಿಸುವಾತನು ಪ್ರಿಯರೇ, ಹಾಗೂ ಸ್ತುತಿಗೆ ಪಾತ್ರನು, ಹೀಗೆ ಆಧರಿಸುವುದಕ್ಕೆ ಶಕ್ತಿಯುಳ್ಳಾತನು ಪ್ರಿಯರೇ. ನಾವು ಕೊನೆಯ ಒಂದು ವಾಕ್ಯವನ್ನು ಧ್ಯಾನ ಮಾಡಿ ಮುಕ್ತಾಯ ಮಾಡಿಕೊಳ್ಳೋಣ. ಕೀರ್ತನೆಗಳ ಗ್ರಂಥ 23ನೇ ಅಧ್ಯಾಯ 4ನೇ ವಾಕ್ಯ. ಗಾಢಾಂಧಕಾರದ ಒಳಗೆ ನಾನು ಸಂಚರಿಸುತ್ತಿರುವಾಗ ಯಾವ ಅಪಾಯಕ್ಕೆ ಭಯಪಡುವುದಿಲ್ಲ. ನೀನು ನನಗೆ ಜೊತೆಯಾಗಿದ್ದು ಜೊತೆಯಾಗಿರುವೆ. ನಿನ್ನ ದೊಣ್ಣೆಯು ನಿನ್ನ ಕೋಲು ದಂಡ ನನಗೆ ಧೈರ್ಯ ಕೊಡುತ್ತವೆ. ಹೌದು ಪ್ರಿಯರೇ, ಎಂಥ ಕತ್ತಲೆಯ ಕಣಿವೆಯಲ್ಲಿ ನಾವು ನಡೆದರೂ ಕೂಡ ಪ್ರಭು ದೇವರು ನಮ್ಮ ಹತ್ತಿರ ಇರುವುದರಿಂದ ಭಯಪಡುವುದಿಲ್ಲ. ನೀವು ಯಾವಾಗ ವಾಕ್ಯವನ್ನು ಓದುತ್ತೀರಿ, ಅನುದಿನ ಯಾವಾಗ ಪ್ರಾರ್ಥಿಸುತ್ತೀರಿ, ಜ್ಞಾನದಿಂದ ಸ್ತುತಿಸುತ್ತೀರಿ, ಪರಿಶುದ್ಧತೆಯಿಂದ ಪ್ರಭುವಿನಲ್ಲಿ ವಾಕ್ಯ ಮಾರ್ಗದಲ್ಲಿ ನಡೆಯುತ್ತೀರಿ, ಆವಾಗ ಎಂಥ ಕತ್ತಲು ಸಮಯ ಬಂದರೂ ಪ್ರಭು ನಿಮ್ಮನ್ನು ಅಪಾಯ ಆಗದಂತೆ ಕಾಪಾಡುತ್ತಾನೆ, ಭಯಪಡದಂತೆ ಕಾಪಾಡುತ್ತಾನೆ ಹಾಗೂ ಜೊತೆಯಾಗಿರುತ್ತಾನೆ. ತನ್ನ ವಾಕ್ಯ ಎಂಬ ಕೋಲಿನಿಂದ, ಪರಿಶುದ್ಧಾತ್ಮ ಎಂಬ ದಂಡದಿಂದ ನಿಮ್ಮನ್ನು ಆಧರಿಸುತ್ತಾನೆ, ಶತ್ರುಗಳನ್ನು ಓಡಿಸುತ್ತಾನೆ ಪ್ರಿಯರೇ. ಅಂತ ನೂತನ ಸಂತೈಸುವ ಕರ್ತನು ನಮ್ಮೆಲ್ಲರ ಜೀವಿತದಲ್ಲಿ ತಂದೆಯಾದ ದೇವರು ಇಂದೇ ನೆಲೆಗೊಳಿಸಲಿ ಪರಲೋಕದಿಂದ. ಆಮೇನ್, ಆಮೇನ್. ಮತ್ತೊಂದು ವಾಕ್ಯ ಭಾಗದಲ್ಲಿ ಭೇಟಿಯಾಗೋಣ ಪ್ರಿಯರೇ. ಅಲ್ಲಿವರೆಗೂ ತಂದೆಯಾದ ದೇವರ ಮಹಾಪ್ರೀತಿಯು, ದೇವಕುಮಾರ ಯೇಸು ಕ್ರಿಸ್ತನ ಮಹಾಕೃಪೆಯು, ದೇವರ ಪರಿಶುದ್ಧಾತ್ಮನ ಮಹಾಶಕ್ತಿಯು, ಬಿಡುಗಡೆ, ಸ್ವಾತಂತ್ರ್ಯ, ನಿತ್ಯ ಜೀವ ನಿಮ್ಮೊಂದಿಗೆ, ನಿಮ್ಮ ಕುಟುಂಬ, ಸಭೆ ಸಹವಾಸದೊಂದಿಗೆ, ನಿಮ್ಮ ಕೈ ಕೆಲಸಗಳಲ್ಲಿ, ನಿಮ್ಮ ವಿಶ್ವಾಸ ಪರಿಶುದ್ಧ ಜೀವಿತದೊಂದಿಗೂ ಇಂದಿಗೂ ಎಂದಿಗೂ ನೆಲೆಗೊಂಡಿರಲಿ. ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್. Thank you, Jesus. Thank you, Jesus. Hallelujah, hallelujah, hallelujah. Glory to Father, glory to Son, glory to Holy Ghost. Amen.